ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬಣವಿಕಲ್ಲು ಗ್ರಾಮದ ಅಂಬೇಡ್ಕರ್ ಕಾಲೋನಿಯ ನಿವಾಸಿಯಾದ ಬಸಾಪುರದ ದುರ್ಗಪ್ಪನ ಮಗ ದುರ್ಗಪ್ಪ ಹಾಗೂ ತನ್ನ ಹೆಂಡತಿ ಯಲ್ಲಮ್ಮಗೆ ಒಬ್ಬ ಮಗನು ಇದ್ದು ಈ ದಲಿತ ಕುಟುಂಬಕ್ಕೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಜಾಗ ಮತ್ತು ಮನೆ ಇಲ್ಲದೆ ಪಡಬಾರದ ಕಷ್ಟವನ್ನು ಅನುಭವಿಸುತ್ತಾ ಜೀವನ ಮಾಡಿಕೊಂಡು ಬಂದಿದ್ದೇವೆ. ನಾವು ಸುಮಾರು ಬಾರಿ ಗ್ರಾಮ ಪಂಚಾಯಿತಿಗೆ ಅರ್ಜಿಗಳನ್ನು ಸಲ್ಲಿಸಿದರೂ ಯಾವ ಅಧಿಕಾರಿಗಳು ನಮ್ಮ ಕೊಡುವಂತ ಅರ್ಜಿಗೆ ಕಿಮ್ಮತ್ತಿಲ್ಲ, ಹಾಗೆ ನಮ್ಮ ಗೋಳು ಕೇಳಿಸಿಕೊಳ್ಳಲ್ಲ ಎಂದು ಯಲ್ಲಮ್ಮ ತಮಗೆ ಆಗುತ್ತಿರುವ ಸಮಸ್ಯೆಗಳನ್ನು ನಮ್ಮ ವಾಹಿನಿಗೆ ಹೇಳಿಕೊಂಡಿದ್ದಾರೆ. ನಮ್ಮ ಜೀವನ ಈ ಸಮುದಾಯ ಭವನದಲ್ಲಿ ವಾಸ ಮಾಡುತ್ತಿದ್ದೇವೆ. ಈ ವ್ಯವಸ್ಥೆಯನ್ನು ಕೆಲವರು ಊರಿನ ಮುಖಂಡರುಗಳು ಈ ಭವನದಲ್ಲಿ ನಮ್ಮ ಕಷ್ಟವನ್ನು ನೋಡಲಾರದೆ ವಾಸ ಇರಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾವು ಈ ಭವನದಲ್ಲಿ ಸುಮಾರು ಎರಡರಿಂದ ಮೂರು ತಿಂಗಳಿಂದ ವಾಸ ಮಾಡುತ್ತಿದ್ದೇವೆ. ಆದರೆ ಈ ಭವನವನ್ನು ಈಗ ಏಕಾಏಕಿ ಭವನವನ್ನು ಖಾಲಿ ಮಾಡಿ ಎಂದು ಹೇಳುತ್ತಿದ್ದಾರೆ. ನಾವು ಈಗ ಪ್ರಾರಂಭವಾಗಿರುವ ಮಳೆಗಾಲದಲ್ಲಿ ಎಲ್ಲಿಗೆ ಹೋಗಬೇಕು, ಎಲ್ಲಿಗೆ ಅಂತ ನಾವು ಹೋಗಬೇಕು ಎಂದು ತಮ್ಮ ಕಣ್ಣೀರು ಹಾಕಿ ತಮ್ಮ ಮನದಾಳದ ಧರ್ಮ ಸಂಕಟವನ್ನು ಹೇಳಿಕೊಂಡರು. ಈ ಸಂದರ್ಭದಲ್ಲಿ ಭವನದ ಅಕ್ಕಪಕ್ಕದ ವೀರಶೈವ ಮಹಿಳೆಯರು ಗೌರಮ್ಮ ಅವರುಗಳು ನಿಜವಾದಂಥ ನಿರ್ಗತಿಕರಿಗೆ, ಕಡುಬಡವರಿಗೆ, ಮನೆ ಜಾಗವಿಲ್ಲದೆ ವಾಸ ಮಾಡುವಂತವರಿಗೆ ಸರ್ಕಾರದವರು ಗುರುತಿಸಿ ಮನೆಗಳನ್ನು ಕೊಡಬೇಕು ಎಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅದು ಏನೇ ಇರಲಿ, ಈ ದಲಿತ ಕುಟುಂಬದವರಿಗೆ ಜಾಗ ಮನೆ ಇಲ್ಲ, ಮಾನ್ಯ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳು ಪರಿಶೀಲಿಸಿ ನ್ಯಾಯ ಕೊಡಿ ಎಂದು ಕೇಳಿಕೊಂಡಿದ್ದಾರೆ. ವರದಿ Veeresh H Kudligi, K S news twenty four into seven.
ಏನಮ್ಮ?
ನಾಗಮ್ಮ.
ಏನಮ್ಮ ಇವ್ರ ಸಮಸ್ಯೆ ಇವ ಪಾಪ?
ಅವ್ರು ಆಪ್ರೇಷನ್ ಮಾಡ್ಸ್ಕೊಂಬಂದು ಇವತ್ತಿಗೆ ಐದು ದಿನ ರೀ, ಕಿಡ್ನಿ ಆಪ್ರೇಷನ್ ಆಗೈತಿ. ಇನ್ನೂ ಒಂದು ಸಿಕ್ಕಲ್ಲ ಅಂತ ಕಾಳು ಎರಡು ತೆಗ್ದಾರ, ಪೈಪ್ ಅದ ಒಳಗೆ.
ಹ್ಞೂ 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 ಹ್ಞೂ
ಬರ್ತಾರೆ ಒಂಡು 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 ಅಂತ ಇಲ್ಲಿಗೆ ಹೋಗಾರ. ಏ ನೀನು ಬಡಿಗೆ ಮನೆ ನೋಡ್ಕೆ, ಎಲ್ಲೇನೋ ನೋಡ್ಕೆ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಹ್ಞೂ ಎಲ್ಲೇನೋ ಹೋಗು ಅಂತ ಕೇಳ್ತಾರೆ.
ಹ್ಞೂ
ಎಲ್ಲಿಗೆ ಹೋಗ್ತಾಳೆ?
ಹ್ಞೂ ಅಂತ ಮಳೆ ಗಾಳಿಯಾಗ
ಹಾಂ, ಮಳೆ ಗಾಳ್ಯಾಗ ನಾವು ನಮ್ಮ ನಮ್ಮ ಸೀದಾ ಪಂಚಾಯ್ತಿಗೆ ಹೋಗಂತ ಅಂದ್ವಿ. ನಾವು ಪಂಚಾಯ್ತಿಗೆ ಹೋಗಿ ಅಲ್ಲಿ ಜೀವನ ಮಾಡಂತ ಹೇಳಿದ್ವಿ.
ಹ್ಞೂ ಅಧಿಕಾರಿಗಳು ಯಾರು ಬಂದಿಲ್ಲ?
ಹ್ಞೂ ಯಾರೂ ಬಂದಿಲ್ಲ. ನಾವು ಅಂದ್ವಿ ಹೋಗ್ರಿ ಪಂಚಾಯ್ತಿಗೆ ಹೋಗ್ರಿ ಏರ್ಕೆಂದು ಅಂದ್ವಿ.
ಹ್ಞೂ
ಹ್ಞೂ.
ಏನಮ್ಮ ಇದು?
ಅಲ್ಲ ಬರ್ತಲ್ಲ ಸರ್.
ಇಲ್ಲೇ ಸ್ನಾನ ಮಾಡೋದಾ ನೀವು?
ಹ್ಞೂ, ಮತ್ತೆ ಏನು ಮಾಡ್ತೀವಿ?
ಹ್ಞೂ.
ಇಲ್ಲೇ ಸ್ನಾನ ಮಾಡೋದು, ಇಲ್ಲೇ ಅಡುಗೆ ಮಾಡ್ಕೊಳ್ಳೋದು. ಈಗ ಎಷ್ಟು ವರ್ಷದಿಂದ ಈ ರೀತಿ ಹಿಂಗಾದಿರಮ್ಮ ನೀವು?
ಇವು ಬಂದು ಈಗ ಮೂ ಎರಡು ತಿಂಗ್ಳು ಆಯ್ತು ಸರ್. ಈಗ ನಾವಲ್ಲೇ ಬೇರೆ ಆದಳಿಂದ ನಮಗೆ ಮನೆಯೇ ಕೊಟ್ಟಿಲ್ಲ. ಬೇರೆ ಬೇರೆ ಬೇರೆಯವ್ರ ಮನೆಗೆ ಇದ್ವಿ, ಅದು ಬಿಡಿಸ್ಬಿಟ್ರು ಅಂದೆ.
ಹಾಂ ಹಾಂ ಹ್ಞೂ ಹ್ಞೂ ಈಗ ಏನು ನಿಮಗೆ ಪಂಚಾಯತಿಯವ್ರು ಏನಂತ ಕೇಳ್ತಾರಮ್ಮ?
ಬಿಡಿಸಿದಕ್ಕೆ ಇದ್ರಾಗ ಬಂದ್ವಿ. ಅವ್ರು ಏನು ಹೇಳಲ್ಲ ಸರ್, ಏನು ಹೇಳಿಲ್ಲ.
ಹಾಂ
ಮನೆ ಕೊಡ್ತನಂದಲ್ಲ, ಜಾಗ ಕೊಡ್ತನಂದಲ್ಲ, ಏನು ಹೇಳಲ್ಲ. ಈಗ ಹೇಳಿದ್ನಲ್ಲ ಮಾ, ಹಂಗೆ ನೋಡಿ ಹೇಳೋದು ಎಷ್ಟು ವರ್ಷಲಿಂದ.
ಹ್ಞೂ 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 ಇವತ್ತಿಗೂ ಒಂದು ಮನೆ ಹಾಕಿಲ್ಲ.
ಇಲ್ಲ ಸರ್, ಇದ್ದಂತರ್ಗೆ ಹಾಕ್ಯಾರ.
ಯಾವ ಎಮ್ ಎಲ್ ಎಮ್ ಎಲ್ ಎರ್ಗೆ ಏನಾನ ಕೇಳ್ಕೊಂಡಿರ ನೀವೇನಾನ?
ಇಲ್ಲ ಸರ್.
ಹ್ಞೂ
ಅಲ್ಲಮ್ಮ, ನೀವು ಅರ್ಜಿ ಹಾಕಿದ್ರಮ್ಮ?
ಹ್ಞೂ
ಅಲ್ಲಮ್ಮ, ಎಷ್ಟು ಸರಿ ಅರ್ಜಿ ಹಾಕಿರಿ ನೀವು?
ಎರಡು ಸರಿ ಹಾಕೀವಿ ಸರ್.
ಎರಡು ಸರಿ ಹಾಕಿದ್ರು ಇವತ್ತಿಗೂ ಯಾರನ್ನು ಹಾಕಿಲ್ಲ.
ಮ ಹ್ಞೂ ಬಂದು ನೋಡ್ಕ್ಯಂದ ಬಂದಿಲ್ಲ. ಹಿಂದಕ್ಕೆ ಸಣ್ಣಗಿದ್ವಿ ಅಂದ್ರೂ ಬಂದು ನೋಡ್ಕ್ಯನೇ ಬಂದಿಲ್ಲ. ಎಲೆಕ್ಷನಿಗೆ ಅಂದ ಬರೋರು, ಕೇಳ್ಕ್ಯಂದು ಹೋಗಾರ ಆಟೆ.
ಹಾಂ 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 ನಿಮಗೆ ಮನೆ ಹಾಕ್ತೀವಿ ಅಂತ.
ಹ್ಞೂ
ಹ್ಞೂ ಎಷ್ಟು ಮಂದಿ ಇದ್ದೀರಮ್ಮ ನಿಮ್ಮ ಮನೆಯಾಗ ನೀವು?
ನಮ್ಮ ಮನೆಗೆ ಮೂ ನನ್ನ ಮಗ, ಇನ್ನು ಇಬ್ರು ಇಬ್ಬರು ಇಬ್ಬರೇ.
ಗಂಡ ಹೆಂಡತಿ ಒಟ್ಟು. ನಿಮಗೆ ಮನೆ ಯಾವುದೇ ಎಲ್ಲಿ ಜಾಗ ಇಲ್ಲ, ಮನೆ ಇಲ್ಲ. ನೀವು ಜಾಗ ಇಲ್ಲದ್ದು ನೀವೇನು ಅಧಿಕಾರಿಗಳನ್ನ ಕೇಳ್ಕೊಂಡಿರ ಪಟ್ಟಣ ಇದು ಪಂಚಾಯತ್ಯಾಗ?
ಏ ಇಲ್ಲ ಸರ್, ಇಲ್ಲ. ಏನು ಕೇಳ್ಕ್ಯನಕ ಮುಂದಕ್ಕೆ ಬಿಟ್ಟಿಲ್ಲ. ಈಗ ಮಾತಾಡ್ದಲ್ಲ ಯಪ್ಪ, ಎಲ್ಲಿ ಮುಂದಕ್ಕೆ ಬಿಟ್ಟಿಲ್ಲ.
ಹ್ಞೂ ಹ್ಞೂ
ನಾವು ಹಾಕ್ತೀವಿ, ನಾವು ಹಾಕೋವ್ರಿಗೆ ಹೋಗು ಎಲ್ಲ ನೆರವು ಬಾಡಿಗೆ ಅಂತ.
ಬಾಡಿಗೆ ಇರೋ ಅಂತಂತ ಈಗೇನು ಮನೆ ಇದನ್ನ ಬಿಡ್ಬೇಕಂತೆ.
ಹ್ಞೂ ಹ್ಞೂ ಈಗ ಮಾತಾಡ್ದಲ್ಲ ಆತ.
ಹ್ಞೂ ಹ್ಞೂ ನಿಮ್ಮ ಹೆಸ್ರು ಏನಣ್ಣ? ದುರ್ಗಪ್ಪ. ಏನು ನಿಮಗೆ ಆರಾಮಿಲ್ಲ?
ಏನು ನಿಮ್ಮ ಹೆಸರೇನು? ಏ ಇಲ್ಲಿ ಸಮುದಾಯ ಬಂದಾಗಿದ್ರಲ್ಲ, ಏನು ಸಮಾಚಾರ?
ಮನೆ ಮಾಡಿಕೊಡ್ತಾರಂತೆ ಮನೆ.
ಉಣ್ಣೋದಿಲ್ಲ ಏನು ಬೇಸ ಹೇಳಣ.
ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಜೀವನ ಮಾಡ್ಬೇಕು? ಅವರು ಹಂಗ ಮಾಡಿದ್ರೆ ಇಲ್ಲಿ ಎಲ್ಲಿಗೆ ಹೋಗ್ಲಂತ ನಾನು. ಇನ್ನೊಂದು ವಾರ ಸರ್ ಆಸ್ಪತ್ರೆಗೆ ಹೋಗ್ತೀನಿ, ಅಲ್ಲಿ ಏನು ಹೇಳ್ತಾರೆ, ಅಲ್ಲಿಂದ ಯಾವಾಗ ಬರ್ತೀನಿ ಏನು ಅಂತ.
ಸರ್ಕಾರದ ಎರಡು ಸಾವಿರ ರೂಪಾಯಿ ಬೀಳ್ತತಮ್ಮ?
ಬೀಳ್ತದೆ ಸರ್, ಈ ತಿಂಗಳು ಬಿದ್ದಿಲ್ಲ ಅಂತೆ. ಬಿದ್ದರೆ ನಮ್ಮದೊಂದು ಸಮಾಜ ಭಾಳ ಮಾಡಿದ್ರು ಸರ್, ಸಾಲ ಕಟ್ಟಿಗೆ ಅಂತ ಆಗ್ಬಿಟ್ಟೆ. ಈಗ ಒಂದು ಎರಡು ತಿಂಗಳು ಮಂಜುನಾಥ ಸಂಘ ಕಟ್ಟಿಲ್ಲ, ಏನಿಲ್ಲ. ನಾನೊಂದು ಲೋನ್ ಮಾಡ್ಸಿರ ಆ ಲೋನ್ ಸತಿ ಕೊಡ್ವಲ್ರಿ, ನಿನಗೆ ಯಾವ್ದ್ರಲ್ಲಿಂದ ಕೊಡಕ್ಕಂತ. ಗೌರ್ಮೆಂಟಿಂದ ಒಂದು ಕೂಲಿಗಾರ ಕೆಲಸ ಸತಿ ಕೊಡಂಗಿಲ್ಲ ಸರ್ ನನಗೆ.
ಉದ್ಯೋಗ ಖಾತ್ರಿ ಕರ್ತಿಲ್ಲಮ್ಮ?
ಈ ಮಾತು ಹೇಳಿದ್ರೆ ಕೊಟ್ಟಿಲ್ಲ ಸರ್ ನಾನು.
ಅಲ್ಲಮ್ಮ, ಉದ್ಯೋಗ ಖಾತ್ರಿ ನೀವು ಕೆಲಸ ಕೊಟ್ಟಿಲ್ಲ?
ಇಲ್ಲ, ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ ಸರ್. ಬುಕ್ ಕೊಡಿ ಮಾಡ್ಕೊಟ್ಟಿನಿ, ಮಾಡ್ಸೀನಿ.
ಅಲ್ಲಮ್ಮ, ಉದ್ಯೋಗ ಖಾತ್ರಿ ಕೊಟ್ಟಿಲ್ಲ, ಜಾಬ್ ಕಾರ್ಡ್ ಕೊಟ್ಟಿಲ್ಲ, ಉದ್ಯೋಗ
ಇಲ್ಲ ಸರ್, ಇಲ್ಲ ಸರ್, ಬುಕ್ ಮಾಡ್ಸೀನಿ. ಇಲ್ಲ, ಏನು ಕೊಟ್ಟಿಲ್ಲ ಸರ್. ಕೆಲ್ಸಕ್ಕೆ ಹೋಗಂತಂದ್ರೆ ಈಗೆಲ್ಲ ವರ್ಷ ಆತು ಸರ್, ವರ್ಷ ಎರಡು ವರ್ಷ ಮಾಡ್ಸೀವಿ ಸರ್, ಕೊಟ್ಟಿಲ್ಲ ಸರ್.
ಎಷ್ಟು ದಿನ ಆಯ್ತು ನೀವು ಮಾಡಿಸಿ? ವರ್ಷ ಆಯ್ತು ಕಾರ್ಡ್ ಮಾಡಿಸಿರ, ಮತ್ತೆ ಕೆಲಸ ಕೊಟ್ಟಿಲ್ಲ ಒಂದು ವರ್ಷದಿಂದ.
ಅವ್ರು ರೊಕ್ಕದ ಸಲ ಕೊಟ್ಟಿವಿ, ಯಾರ ಕರ್ಕೊಂಡು ಹೋಗ್ತಾರ ಮಾಡಿಸ್ತಾರ ಅಂದ್ಬಿಟ್ಟು ಕೊಟ್ಟಿನಿ, ಅವ್ರೂ ಕರ್ಕೊಂಡು ಹೋಗಿಲ್ಲ. ಮೊನ್ನೆ ನಿನ್ನೆ ಕೇಳಿದ್ರೆ ಏನೋ ಯಾವ ತಿಂಗಳಿಗೆ ಮುಂದಿನ ತಿಂಗ್ಳು ಯಾವ ಮುಂದೆ ವರ್ಷಕ್ಕೆ ಕೆಲಸ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ ಹ್ಞೂ
ಇವಾಗ ಉಪ್ಪಳದಾಗ ಕೊಡ್ತಂದ್ರು, ಉಪ್ಪಳ ತುಂಬೈತೆ, ಇನ್ನು ಎಲ್ಲಿಲ್ಲ ಕೆಲಸ, ನಿಂಗೆ ನಾಲ್ಕರೆಲ್ಲ ಹೋಗಾರ, ನನಗೆ ಹೇಳಿಲ್ಲ ಸರ್.
ಅಲ್ಲಮ್ಮ, ನಿಮಗೆ ಕೆಲಸ ಕೊಟ್ಟಿಲ್ಲ.
ಹ್ಞೂ ಕೊಟ್ಟೇ ಇಲ್ಲ ಸರ್.
ಬೇರೆಲ್ಲ ಕೆಲಸ ಮಾಡ್ತಾರೆ ನಿಮಗೆ,
ತಮ್ಮ ವಾರಾಗ ಎಲ್ಲ ಹೋಗ್ತಾರೆ ಸರ್, ನಮ್ಮ ಮಟ್ಟೆ ಹೋಗಲ್ಲ ಅಂತ ನನಗೆ ಕೊಟ್ಟಿಲ್ಲ ಸರ್. ನಾನು ಅದ್ರಕ್ಕನು ಹೋಗ್ತೀನಿ ಅಂದ್ರೆ ಯಾಕೆ ಹೋಗಲ್ಲ ಸರ್ ಗೊತ್ತಿಲ್ಲ ಸರ್.
ನಿಮ್ಮ ಮಟ್ಟೆಗೆ ಯಾಕೆ ಹೋಗಲ್ಲ?
ನಮ್ಗೆ ಹೇಳೇ ಇಲ್ಲ ಸರ್. ನಾನು ಅಲ್ಲಿಗೆ ಕೇಳೀನಿ ಸರ್, ಮಮ್ಮ ನಾನಾರು ಹೋಗ್ತೀನಿ ಹೇಳು ಮಮ್ಮ ಅಂದರೆ ತಡಿ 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 ತಡಿ.
ಬಂದ್ರೆ ಹ್ಞೂ ಇಪ್ಪತ್ತು ಸಾವಿರ ಕೊಟ್ಟರೆ ಹಾಕ್ತಾರಂತ ಮನೆ.
ಹ್ಞೂ ಸರ್.
ಮನೆ ಬಂದಿಲ್ಲ,
ಮನೆ ಬಂದಿಲ್ಲ ಹಂಗೆ ಹೇಳ್ತಾರೆ ಸರ್.
ಹ್ಞೂ ಮನೆ ಬಂದಾಗ ಕೊಡ್ತೀವಿ, ಇಪ್ಪತ್ತು ಸಾವಿರ ಕೊಟ್ಟರೆ ಹಾಕ್ಕೊಡ್ತೀವಿ ಅಂತಾರೆ.
ಹ್ಞೂ ಸರ್, ನೋಡ್ಕೊಳಕು ನಿನ್ಗೆ ಹೆಂಗೆ ಬರ್ತದೆ ಹಂಗೆ ಅಂತಾರೆ ಸರ್.
ಹ್ಞೂ ಹ್ಞೂ
ನನ್ನ ಮಗ ಶಾಲೆಗೆ ಹೋಗೋಣಂದ್ರೆ ಅಡ್ಮಿಷನ್ ಮಾಡಿಸಿಲ್ಲ, ನಾವು ಹಂಗೆ ಶಾಲೆಗೆ ಹೋಯ್ತು ಸರ್.
ಹ್ಞೂ ನಮ್ಮ ಎಷ್ಟನೇ ಕ್ಲಾಸ್ ಓದ್ತಾನೆ ಮಗ?
ಎಸ್ ಎಲ್ ಸಿ ಸರ್, ಕೂಡ್ಲಿಗೆ ಹಾಕೀನಿ.
ಹೌದಾ ನಮ್ಮ ಕೂಡ್ಲಿಗಿಗೆ?
ಹ್ಞೂ ಸರ್. ಇವತ್ತು ಹೋಗ್ಯ ನಿನ್ನ ದುಡ್ಡು ಕಟ್ಟಿಲ್ಲ, ಆದ್ರೂ ಕಟ್ಟುತ್ತೀವಿ ಅಂತ ಹೇಳಿ ಭರೋಸೆ ಸೇರ್ಸಿಂದ್ರ ಸರ್ ಅವರು.
ಹೌದಾ ಅದೇಮ್ಮ ಮನೆಗೆ
ಬೆಳಿಗ್ಗೆ ಚಾರ್ಜ್ಗಳು ಸಹ ಅಷ್ಟು ಕೊಡ್ತಾರೆ ಹುಡುಗಗೆ, ಕೂಡ್ಲಿಕ್ಕೆ ಹೋಗಿ ಚಾರ್ಜ್ ಸಿಗೋದು.
ಹೌದಮ್ಮ, ಪಾಸ್ ಮಾಡ್ಸಕ್ಕೆ ಹೇಳ್ರಮ್ಮ, ಪಾಸ್ ಮಾಡ್ಸಕ್ಕೆ ಹೇಳ್ರಿ.
ಹ್ಞೂ ಮಾಡಿಸಿಲ್ಲ ಇನ್ನು.
ಅಲ್ಲ, ಒಂದು ಮನೆಗೆ ಇಪ್ಪತ್ತು ಸಾವಿರ ಕೊಡ್ರಿ ಅಂತಾರೆ, ಹೆಂಗ ಜಾಬ್ ಕಾರ್ಡ್ ಮಾಡ್ಸಿರಾ?
ಹ್ಞೂ ಸರ್. ನಾ ಕೇಳಿದ್ರೆ ಕೊಟ್ಟು ಮಾಡಿಸಿಲ್ಲ ಸರ್.
ಎಷ್ಟರಿಂದ ದಿನದ ಒಟ್ಟೆ ಮಾಡಿಸಿದಾಗ ಎಷ್ಟು ವರ್ಷ, ಎಷ್ಟು ದಿನ ಆಯ್ತಲ್ಲ ನೀವು ಕಾರ್ಡ್ ಮಾಡಿಸಿ?
ಕಾರ್ ಮಾಡಿಸಿದ್ದು ಎರಡು ವರ್ಷ ಆಯ್ತು ಸರ್.
ಎರಡು ವರ್ಷದಿಂದ ಕೆಲಸ ಕೊಟ್ಟಿಲ್ಲ.
ಕೆಲಸ ಕೊಟ್ಟಿಲ್ಲ ಸರ್. ನಾವು ಹುಡುಗನ ಕೆಲ್ಸಕ್ಕೆ ಹೋಗ್ತೀವಿ ಕೇಳಿದ್ರೆ ಇನ್ನು ಅವರಿಲ್ಲ ಇವರಿಲ್ಲ, ಎಲ್ಲಿ ಮ್ಯಾಗ್ಳವ್ರಿಗೆ ಹೋಗಿರಿ ಕೆಳಗಳವ್ರಿಗೆ ಹೋಗಿರಿ ಅಂತ ಹೇಳ್ತಾರೆ ಸರ್.
ಈಗ ಕೇಳಿದ್ರೆ ಏನಂತಾರಮ್ಮ? ಕೇಳಿದ್ರೆ ಅಂತಾರೆ.
ಹಂಗೆ ಸುಮ್ಮನಾಗಿ ನಾವು ಯಾವ್ದ್ರಕ್ಕನ ಹೋಗೋಣ ಅಂದ್ರೆ ಸತಿ ಅವರು ಏ ನಿಮ್ಮ ಕಡೆಯವ್ರಿಗೆ ಯಾರಿಗೆ ಹೇಳಿಲ್ಲ, ನಿಮ್ಮ ಕಡೆಯವ್ರು ಹಂಗದ್ರ ಹಿಂಗದ್ರ ಅಂತ ಹೇಳ್ತಾರೆ ಸರ್. ಹೊಟ್ಟೆಗೆ ನಂಬರ್ ಮನಾರ್ ಅದ್ರ ಅವ್ರಿಗೆ ಹೇಳು ಇವ್ರಿಗೆ ಹೇಳು ಅಂತಾರೆ ಸರ್.
ಹ್ಞೂ ಹ್ಞೂ
ನಾವು ಅದಕ್ಕೆ ನಾವು ಹೋಗಿಲ್ಲ ಸರ್. ನಾನು ನೂರು ರೂಪಾಯಿ ಕೂಲಿ ಜೀವನ ಮಾಡ್ತೀನಿ ಸರ್. ಅದನ್ನು ಈ ನಾಲ್ಕು ದಿನದ ಕೆಲಸನೇ ಇಲ್ಲ ಸರ್. ನಾನು ನೂರು ರೂಪಾಯಿ ಆಗಲಿ ಹೋಗ್ತೀನಿ ಸರ್. ನಾನು ಮನೆಗಿರೋದು ನೋಡಿ ಮುಂಜಾನೆಯಿಂದ ಕಾಯ್ಕೋಕೆ ಹೋಗಿದ್ದು ನಮ್ಮ ಮೈಂದ್ರ ನಮ್ಮ ಅಣ್ಣ ಹೇಳಿತ್ತು ಬರ್ತಾರಮ್ಮ ಹಿಂಗೆ ಅಂತ ಬಂದು ಕಿವಾಗ ಬಂದೀನಿ ಸರ್.
ಮಾಡ್ಸೇ ತಿರ್ಬೇಕು.
ಹಾಂ, ನಿಮ್ಮ ಹೆಸರೇನಮ್ಮ?
ಹ್ಞೂ ಗೌರಮ್ಮ.
ಗೌರಮ್ಮ.
ಹ್ಞೂ ನಮ್ಮ ಲಿಂಗಾಯತ್ರಿ ನಾವು.
ಯಾವ ಕ್ಯಾಸ್ಟ್ ಅಮ್ಮ ನಿಮ್ಮದು? ಹೌದಾ? ಈಗ ಇವ್ರದ್ದು ಏನಮ್ಮ ಸಮಸ್ಯೆ ಇವ್ರದ್ದು?
ಅವ್ರದ್ದು ಏನು ಸಮಸ್ಯೆ ಇಲ್ಲ ಸರ್. ಅವ್ರ ಮನೆ ಬಿಟ್ಟು ಬ ಬಿಡಿಸಿ ಬಿಟ್ರೆ ಅವ್ರ ಅಣ್ಣ ತಮ್ಮಳು ಒಬ್ಬ ಐದಾರು ಜನ ಅಣ್ಣ ತಮ್ಮಳಾದ್ರೆ ಯಾರಿಗಂತ ಕೊಡ್ತೀವಿ ಮನೆ?
ಹ್ಞೂ
ಇರೋದೊಂದು ಮನೆ ಐತೆ, ತಂದೆ ತಾಯಿ ಅದಾರ, ಜಾಗಲ್ದಂಗಾತು ಇದ್ರಕ್ ಬಂದ್ರು. ಈಗ ಇದನ್ನು ಬಿಡ್ರಿ ಅಂತಾರ ನೋಡ್ರಿ. ಇಷ್ಟ ಇನ್ನೇನಿಲ್ಲ.
ಹಾಂ
ಅವನಿಗೆ ಭಾಳ ಆರಾಮ ಇದ್ದಿಲ್ಲ. ಈಗ ಹದಿನೈದು ದಿನ ಬಳ್ಳಾರಿ ಆಸ್ಪತ್ರೆಗೆ ಇದ್ದು ಇವಾಗ ಬಂದ.
ಹಾಂ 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 ಹಾಂ
ಇವತ್ತಿಗೆ ನಾ ಐದು ದಿನ ಆಗೈತೆ ನೋಡಿ ಬಂದೇನು. ಹ್ಞೂ ಇವತ್ತಿಗೆ ಐದು ದಿನ ಆಗೈತೆ ಬಂದ.
ಹಾಂ ಹಾಂ ಬಳ್ಳಾರಿಗೆ ಹೋಗಿ ಬಂದು ಕಿಡ್ನಿ ಆಪ್ರೇಷನ್.
ಬಳ್ಳಾರಿಗೆ ಹೋಗಿ ಬಂದು ಕಿಡ್ನಿ ಮಾಡ್ಸೇ ತಿರ್ಬೇಕಂತ ಹೇಳ್ಯಾರ ಅವ್ರು.
ಹಾಂ ಹಾಂ
ಹ್ಞೂ ಇವಾಗೇನು ಅದೇನು ಬ್ಲಾಸ್ ಅಂತ ಹೇಳಿ ಮಾಡ್ಯಾರ. ದೊಡ್ಡ ಅಳ್ಳಿರೋದು ಕಿಡ್ನಿಯಾಗ ಐತೆ ಅಂತ ಅದನ್ನ ಆಪರೇಷನ್ ಮಾಡ್ಸೇ ತಿರ್ಬೇಕು ಇವಾಗ.
ಹ್ಞೂ ಹ್ಞೂ
ಹ್ಞೂ ಹೌದು ಸರ್, ಹಿಂಗೈತೆ ನೋಡ್ರಿ.
ಅವ್ರಿಗೆ ಮನೇನು ಇವರು ಪಂಚಾಯತರು ಏನು ಕೊಡ್ತಾ ಇಲ್ಲ.
ಏನು ಅವ್ರು ಯಾರು ಈ ಊರಾಗ ಏನು ಸ ಕೊಡ್ತೀವಿ ಅಂತಾರ, ಮುಂದೆ ಯಾರು ರೊಕ್ಕ ಕೊಡ್ತಾರ ಅವ್ರಿಗೆ ಕೊಡೋದು ಬಿಡೋದು. ಹ್ಞೂ ಹಂಗೈತೆ ಜನ.
ಹ್ಞೂ ಪಂಚಾಯತರೇ ಅದೇ ಹ್ಞೂ ಅಧಿಕಾರಿಗಳು ಯಾರು ಬರೋದಿಲ್ಲ ನಮ್ಮ?
ಹ್ಞೂ ಹ್ಞೂ ಯಾರಿಗೆ ರೊಕ್ಕ ಕೊಡ್ತಾರ ಅವ್ರಿಗೆ ಕೊಡೋದು. ಯಾರು ಇಲ್ಲಿ ಬರಲ್ಲ ನೋಡು.
ಹಾಂ, ಅಧಿಕಾರಿಗಳು ಅಲ್ಲ, ಅಧಿಕಾರಿಗಳು ನೀವು ಯಾಕಪ್ಪ ಮನೆ ಮನೆ ಇಲ್ಲ ಏನು ಅಂತಂದು ಕೇಳಿದ್ರ ಅರ್ಜಿ ಮೂರು ಸರಿ ಕೊಟ್ಟಾರಂತೆ, ಇವತ್ತಿಗೆ ಯಾರು ಕೇಳಿಲ್ಲ.
ಹ್ಞೂ ಹ್ಞೂ ಅವ್ನು ಇಷ್ಟ ಆರಾಮಿಲ್ಲ ಅಂದ್ರೆ ಬಂದಿಲ್ಲ ನೋಡಿ ಯಾರು. ಅವ್ರು ಯಾರು ಬರಲ್ಲ ಸರ್. ಹ್ಞೂ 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 ಇಲ್ಲಿ ಯಾರು ಬಂದ ಇಲ್ಲ. ದೊಡ್ಡರಂಬರ್ ಯಾರು ಬಂದಿಲ್ಲ ನೋಡಿ.
ಹ್ಞೂ ಅವ್ರು ಹಂಗೆ ಕಷ್ಟದಾಗದಾರ.
ಹ್ಞೂ ದೊಡ್ಡರಂಬರ್ ಯಾರು ಬಂದಿಲ್ಲ. ಅವ್ರು ಅದೇ ಕಷ್ಟದಾಗ ಇದಾರ ನೋಡ ಅವ್ರು. ಹ್ಞೂ ಹುಡುಗ ಓದಕ್ ಹೋಗತ್ತ ಕೂಡ್ಲಿಕ್ಕೆ ಇವತ್ತಿನ ಸೇರತ್ ಫಸ್ಟ್.
ಹ್ಞೂ ನಿಮ್ಮ ನಿಮ್ಮ ಹೆಸರಮ್ಮ?
ಗೌರಮ್ಮ.
ಅಲ್ಲ ಬಡತನದ ಏನು ಪಾಪ ಏನ್
ಹಾಂ ಹ್ಞೂ
ಮತ್ತೆ ಇಲ್ಲಿ ಮಳೆಗಾಲ ಐತಿ, ಎಲ್ಲಿ ಹೋಗೋಣ ಸರ್?
ಮಾಡಕ್ಕಲ್ರಿ.
ದಿನ ದುಡಿಬೇಕು, ತಿನ್ನಬೇಕು.
ಹ್ಮ್ ಪಾಪ ಹೋಗಕ್ಕು ಕೂಲಿ ಹೋಗಕ್ಕು ಕೂಲಿ ಹೋಗಕ್ಕು ದುಡ್ಕೋಬೇಕು, ಜೋಪಾನ ಮಾಡ್ಬೇಕು ಪಾಪ.
ಹ್ಞೂ
ಏನ್ರಿ
ಏನು ಹೇಳಕ್ಕೆ ಇಷ್ಟಪಡ್ತೀಯಮ್ಮ ಅಯ್ಯಮ್ಮಗ ಮನೆ ಬಗ್ಗೆ?
ಮನೆ ಇಲ್ಲ, ಅವ್ರ ಐದಾರು ಅಂತಂಬ್ಳು ಆರು ಮಂದಿ ಏಳು ಅದಾರ ಐತೆ ಪಾಪ, ಒಂದೇ ಮನೆ ಇದೆ ಅದಾರ ಅಷ್ಟು ಪಾಪ ಬಂದಾರ ಬಾಡಿಗೆ ಮನೆ ಇಲ್ಲಿ ಇಲ್ಲಿದ್ದು
ಹ್ಞೂ ಸಮುದಾಯ ಭವನದಾಗ ಅದಾರ.
ಪಾಪ ಅದಾರ.
ಹ್ಞೂ ನಿಮ್ಮ ಹೆಸ್ರಮ್ಮ?
ಬಸಮ್ಮ.
ಒಟ್ಟು ಅವ್ರಿಗೇನು ಮನೆ ಸಿಗಬೇಕು, ಜಾಗ ಕೊಡಬೇಕು
ಹ್ಞೂ ರೀ ಸರ್, ಅದ ನೋಡ್ರಿ.
ಸಿಗ ಪಾಪ ಅದೇ ಅದೇ ಹೊಟ್ಟೆಗ ಹೊಟ್ಟೆಗೆ ಹಾಲು ಹಾಕ್ಯಂದು ಮಾಡಿ ಕೊಡಕ್ರಿ ಪಾಪ.
ಅಧಿಕಾರಿಗಳು.
ಹ್ಮ್ ಅದೇ ಖರೆ ಪಾಪ ಹೊಟ್ಟೆಗೆ ಹಾಲು ಹಾಕ್ಯನಕು ಮತ್ತೆ ಮನೆ ಮಾಡ್ಬೇಕು.
ಹ್ಞೂ ಯಾರಾದ್ರೇನು ಒಬ್ಬ ಮನುಷ್ಯ.
ಯಾರ ಹೊಲಕ್ ಹೋಗ್ನಂದ್ರೆ ಬ್ಯಾಡವ ಒಬ್ಬಕ್ಕಿ ಆತ ಒಂದೇ ಸಮನಾಗ
ಹ್ಞೂ ಹ್ಞೂ
ಅದು ಹೊಲ ಬೇರೆ ಇರೋದು ಸರ್, ಅಲ್ಲಿ ಚಿಕ್ಕುಡ್ದಾಗ ಇರೋದು ಹೊಲ.
ಇರಲ್ಲ, ಅಲ್ಲಿ ಐತ್ರಿ ಮಟ್ಟಿ ತಗೈತೆ ಬೇಡ, ಒಬ್ಬ ಗಂಡು ಮಕ್ಕಳು ಬೇಡ.
ಹೊಲ್ದಾಗ ಹೊಕ್ಕಿನ ಒಂದು ಆರಾಮಿಲ್ದ ಎಲ್ಲಿ ಕಟ್ಕೊಂಡು ಹೋಗ್ತೀವ, ಹೋಗ್ಬೇಡ ಅಂತ ನಾವ್ ಹೇಳಿದ್ವಿ.
ಹ್ಮ್ ಕಡ್ಕೊಂಡ್ ಹೋಕ್ಕಿ ನಾವು ಬಿಡ್ಸೀವಿ ಪಾಪ.
ಹ್ಮ್ ನಾವ್ ಹೇಳಿದ್ವಿ.
ಓಣ್ಯಾಗ ಎಲ್ಲಾರು ಈ ಓಣ್ಯಾಗ ಎಲ್ಲಾರು ಬಿಡ್ಸೀವಿ.
ಹಾಂ, ಎಲ್ಲರೂ ಹೇಳಿ ಇಲ್ಲೇ ಇರ್ರಿ ಅಂತಂತ.
ಹ್ಮ್ ಪಾಪ ಏನ್ ಮಾಡಕ್
ಹಾ ಹ್ಞೂ ರೀ ಸರ್.
ಈಗ ಈಗ ಅದನ್ನ ಬಿಡ್ರಿ ಅಂತಂತಂತ.
ಏನ್ ಮಾಡಕ್ ಬೇಡ
ಅದನ್ನ ಬಿಡ್ರಿ ಅಂತ ಅವ್ರು ಯಾಕೆ ಹೇಳ್ತಾರಂದ್ರ, ಪಂಚಾಯತಿ ಇದು ಯಾವನ ಮೀಟಿಂಗ್ ಇರ್ತಾವಲ್ಲ, ಮೀಟಿಂಗಿಗೆ ಬರ್ತಾರ, ನೀವು ಜಾಗ ಖಾಲಿ ಮಾಡ್ರಿ ಅಂತ ಹೇಳ್ತಾರ
ಪಂಚಾಯ್ತಿ ಮಾಡ್ತಾರ ಹೇಳ್ತಾರೆ, ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮೀಟಿಂಗ್ಗಳು ಅದಾವಲ್ಲ, ಬರ್ತಾರ ಇಲ್ಲಿ ಸಂಘದವ್ರು, ಅವ್ರು ಇವ್ರು ಮೀಟಿಂಗ್ ಮಾಡ್ತಾರ ಹೇಳಿ,
ಹ್ಞೂ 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 ಹ್ಞೂ
ಅದಕ್ಕಾಗಿ ಬಿಡ್ರಿ ಅಂತ ಹೇಳ್ತಾರ ಅವ್ರು.
ಹ್ಮ್ ಸಂಘ ಇದಾವ್ರಿ ಪಾಪ ಎಂತಾರ.
ಹ್ಞೂ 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 ಸರಿ.
ಹ್ಮ್.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.